ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜರಳಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಸಿದ್ದರಾಮಯ್ಯನವರ ಜನಪರ ಯೋಜನೆಗಳಿಂದ ಸರ್ವ ಜನಾಂಗದ ಏಳ್ಗೆ, ಸಹಿಸಿಕೊಳ್ಳಲು ಆಗದ ಬಿಜೆಪಿಯಿಂದ ಷಡ್ಯಂತ್ರಕ್ಕೆ ಖಂಡಿಸಿ ಆಗಸ್ಟ್ 5ಕ್ಕೆ ಬೃಹತ್ ಪ್ರತಿಭಟನೆ ಚಿಮ್ಮಕೊಡೆ. ಸುಸಜ್ಜಿತ ಪಶು ಚಿಕಿತ್ಸಾ ಕೇಂದ್ರ ಉದ್ಘಾಟನೆ, ಜಾನುವಾರುಗಳ ಸಂರಕ್ಷಣೆಗೆ ಜಾರಿಗೆ ತಂದ ಹಿಂದಿನ ಸರ್ಕಾರದ ಯೋಜನೆಗಳು ಸ್ಥಗಿತಗೊಳಿಸಿದ ಕಾಂಗ್ರೆಸ್ ಸರ್ಕಾರ, ಪ್ರಭು ಚವ್ಹಾಣ್. ಖಾಶೆಂಪುರ್ ಪಿ ಅದ್ದೂರಿಯಾಗಿ ನಡೆದ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ಹಾಗೂ ಬೀದರ್-ನಾಂದೇಡ್ ರೈಲು ಮಾರ್ಗ ಬೇಗ ಆರಂಭಿಸಿ ಶಾಸಕ ಪ್ರಭು ಚವ್ಹಾಣ್ ಒತ್ತಾಯ. ಹಗರಣ ಎಂಬ ಪದವು ಬಿಜೆಪಿಯವರಿಂದ ಹುಟ್ಟಿಕೊಂಡಿದ್ದು, ಅದು ಕೇಸರಿ ಕಲಿಗಳಿಗೆ ಮಾತ್ರ ಗೊತ್ತಿದೆ ಎಂದು ಗೊಂಡ ಸಮಾಜದ ಹಿರಿಯ ಮುಖಂಡರು ಹಾಗೂ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಅಮೃತ ಚಿಮಕೋಡೆ ಅವರು ತಿಳಿಸಿದರು. ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಬಿಜೆಪಿಯವರು ತಲೆಬುಡ ಇಲ್ಲದ ಮೂಡ ಹಗರಣ ಸೃಷ್ಟಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಕೆಸರೆರಚಲು ಪ್ರಯತ್ನಿಸುತ್ತಿರುವುದು ಮೂರ್ಖತನದ ಪರಮಾವಧಿ ಎಂದು ದೂರಿದರು. ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಅವರು ಶುದ್ಧ ಹಸ್ತರು. ಅವರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ. ಜನ ಕಲ್ಯಾಣವೇ ಬಸವಣ್ಣನವರ ತತ್ವಗಳನ್ನು ಪಾಲಿಸಿಕೊಂಡು ಬಂದಿರುವ ಅವರ ಧ್ಯೇಯವಾಗಿದೆ ಎಂದು ತಿಳಿಸಿದರು. ತಮ್ಮ ಅಧಿಕಾರ ಅವಧಿಯಲ್ಲಿ ಅಶಕ್ತರು, ದೀನದಲಿತರು, ಬಡವರು, ರೈತರು, ಮಹಿಳೆಯರು, ಯುವಕರು ಸೇರಿದಂತೆ ಸರ್ವರ ಅಭ್ಯುದಯಕ್ಕೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಅನ್ನಭಾಗ್ಯ, ಶಕ್ತಿ, ಯುವ ನಿಧಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಯೋಜನೆಗಳು ಜನಸಾಮಾನ್ಯರ ಬದುಕನ್ನೇ ಬದಲಾಯಿಸಿವೆ. ಇಡೀ ದೇಶವೇ ಈಗ ಕರ್ನಾಟಕದತ್ತ ತಿರುಗಿ ನೋಡುತ್ತಿದೆ. ಅಂತಹದ್ರಲ್ಲಿ ಬಿಜೆಪಿ ಅವರು ಹೊಟ್ಟೆ ಕಿಚ್ಚಿನಿಂದ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಬಡವರ ನೋವು ಗೊತ್ತಿಲ್ಲದ, ಶ್ರೀಮಂತರ ಪರ ಕಾಳಜಿ ಹೊಂದಿದ, ಮನಬಂದಂತೆ ಲೂಟಿ ಹೊಡೆದ ಜನ ವಿರೋಧಿ ನೀತಿಗಳ ಕಾರಣಕ್ಕಾಗಿಯೇ ಕಳೆದ ಚುನಾವಣೆಯಲ್ಲಿ ಅಧಿಕಾರ ಕಳೆದುಕೊಂಡಿರುವ ಬಿಜೆಪಿಯವರಿಗೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದ ಜನಪರ ಆಡಳಿತ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಇದೇ ಕಾರಣಕ್ಕಾಗಿ ಒಂದಲ್ಲೊಂದು ಷಡ್ಯಂತ್ರಗಳನ್ನು ರೂಪಿಸುತ್ತಲೇ ರಚಿಸುತ್ತಲೇ ಇದ್ದಾರೆ ಎಂದು ಟೀಕಿಸಿದರು. ಜನನಾಯಕ ಸಿದ್ದರಾಮಯ್ಯ ಅವರ ವಿರುದ್ಧ ಅಪಪ್ರಚಾರ ನಡೆಸುತ್ತಿರುವ ಬಿಜೆಪಿಗೆ ಪಾಠ ಕಲಿಸುವ ಕಾಲ ಒದಗಿ ಬಂದಿದೆ. ಬಿಜೆಪಿಯವರು ಸಿದ್ದರಾಮಯ್ಯ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನು ತಕ್ಷಣ ಕೈಬಿಡಬೇಕು, ಇಲ್ಲವಾದಲ್ಲಿ ಜನರೇ ತಕ್ಕ ಪಾಠ ಕಲಿಸುವ ದಿನ ದೂರವಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಬಿಜೆಪಿ ಕೇಂದ್ರ ಸರ್ಕಾರದ ಮುಖೇನ ಇಲ್ಲಿಯ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡುವಂತೆ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಲು ಹೊರಟಿದೆ. ಇದನ್ನು ಖಂಡಿಸಿ ಜಿಲ್ಲೆಯ ಗೊಂಡ ಸಮಾಜದವರು ಆಗಸ್ಟ್ 5ರಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದೇವೆ ಎಂದರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ, ಸಂಗೊಳ್ಳಿ ರಾಯಣ್ಣ ಜನಪರ ವೇದಿಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಂಘ, ಕನಕ ಯುವ ಸೇನೆ, ಕನಕ ಸಂಘ ಸೇರಿದಂತೆ ಜಿಲ್ಲೆಯ ಗೊಂಡಪರ ಸಂಘಟನೆಗಳು, ಗೊಂಡ ಸಮಾಜದ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಬಿಜೆಪಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸೋಮವಾರ ಬೆಳಗ್ಗೆ 10ಕ್ಕೆ ಬೊಮ್ಮಗಂಡೇಶ್ವರ ವೃತ್ತದಿಂದ ಬಸವೇಶ್ವರ ವೃತ್ತ, ಮಹಾವೀರ ವೃತ್ತ, ಭಗತ್ ಸಿಂಗ್ ವೃತ್ತ, ಡಾಕ್ಟರ್ BR Ambedkar ವೃತ್ತ, ಶಿವಾಜಿ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ನಡೆಸಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಉಪಾಧ್ಯಕ್ಷ ಬಸವರಾಜ್ ಹೇಡೆ, ಗೊಂಡ ಸಮಾಜದ ಮುಖಂಡರಾದ ಹನುಮಂತ ಮಲ್ಕಾಪುರ್, ನರಸಪ್ಪ ಯಾಕತ್ಪುರ್, ಗಣಪತಿ ಕಮಟಾಣ್, ಅಮರ್ ಗೊಡಗಾವೆ, ರಾಜು ಚಿಟ್ವಾಡೆ, ಬಾಲಾಜಿ ಜಾಬಾಡೆ, ಸಚಿನ್ ಕಲ್ಲೂರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು, ಜನಸೇವೆಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂಥ ಸುಂದರ ನುಡಿಯನ್ನು ಸಮಾಜಕ್ಕೆ ತಮ್ಮ ಅಧಿಕಾರದ ಮುಖಾಂತರ ನೀಡಲಿಕ್ಕೆ ಪ್ರಯತ್ನ ಮಾಡ್ತಾ ಬಂದಿರತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಮೇಲೆ ರಾಜಕಾರಣ, ರಾಜಕೀಯಕ್ಕಾಗಿ, ಕೇವಲ ರಾಜಕೀಯಕ್ಕಾಗಿ, ಅಧಿಕಾರದ ಲಾಲಸೆಯಿಂದ, ಅಧಿಕಾರದ ಆಸೆಯಿಂದ ಅವರ ಮೇಲೆ ಗೂಬೆಗಳನ್ನು ಕೂರಿಸ್ತಕ್ಕಂಥ ಕೆಲಸ ಈ ಕರ್ನಾಟಕ ರಾಜ್ಯದ BJP ಮುಖಂಡರು, ಜೊತೆಗೆ ಮಹಾಭಾರತದಲ್ಲಿರ್ತಕ್ಕಂಥ ಯಾವ ಥರ ಶಕುನಿಗಳಿದ್ದರು ಅಂತ ಅಂತರಾತ್ಮದ ಶಕುನಿಗಳು ಸಹಿತ ಅಧಿಕಾರದ ಲಾಲಸೆಗೆ ಜನರ ಕಲ್ಯಾಣ ಬೇಕಾಗಿಲ್ಲ. ಜನರ ಕಲ್ಯಾಣ ಮಾಡೋ ಹೊತ್ತಿನಲ್ಲಿ 100 ಚೆನ್ನಾಗಿತ್ತು ಅಂದ್ರೆ ಅದರೊಳಗಿಂದು ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಆ BJP ನೋಡೋರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಅವರ ಸಹಪಾಠಿಗಳು ಈ ಒಂದು ಮೂಡ ಹಗರಣ ಅನ್ನತಕ್ಕಂಥದ್ದು ನಾವು ನಿಮ್ಮಿಂದ ಕಲ್ಕೊಳ್ತೀವಿ ನಾವು. ಯಾಕಂದರೆ ನಮ್ಗೆ ನಾವು ಯಾರು ಮ್ಯಾಲೆ ಕುಂತವರು ಸೊಕ್ಕಿನ ಬಳಗ ಅಲ್ಲ. ವಿದ್ಯಕ್ಕೆ ಕಡೆ ಇಲ್ಲ ಅಂತ ಹೇಳ್ತಾರೆ, ವಿದ್ಯಕ್ಕೆ ಕಡೆ ಇಲ್ಲ, ಬುದ್ಧಿಗೆ ಬೆಲೆ ಇಲ್ಲ, ಚಿದಿರಿಸೋಗೆ ಗತಿ ಇಲ್ಲ, ಮರಣಕ್ಕೆ ಮದ್ದುಗಳಿಲ್ಲ ಸರ್ವಜ್ಞ ಅಂತ ಹೇಳ್ತಾರೆ. ವಿದ್ಯೆ ನಿಮ್ಮಿಂದ ಕಲ್ಕೊಳ್ಬೇಕು. ಮಾಧ್ಯಮದ ಮುಖಾಂತರ ಕೇಳಿದ್ವಿ, ಕಲ್ಕೊಂಡಿದ್ವಿ. ಅನೇಕ ಮೀಡಿಯಾಗಳಲ್ಲಿ ರಾತ್ರಿ ನ್ಯೂಸಲ್ಲಿ ನೋಡ್ತಾ ಇದ್ವಿ. ಸಿದ್ದರಾಮಯ್ಯವರ ಮೇಲೆ ಮೂಡ ಹಗರಣದಲ್ಲಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥವರಿಗೆ ಅನಧಿಕೃತವಾಗಿಯೋ ದುರ್ಬಳಕೆ ಅಧಿಕಾರ ಮಾಡಿಕೊಂಡು 14 ಸೈಟ್ಗಳು ಕೊಟ್ಟಾರ ಅಂತ ಚರ್ಚೆ ಮಾಡಿಕೊಂಡು ಪಾದಯಾತ್ರೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥವ್ರು BJP ಸರ್ಕಾರ, BJP ವಿರೋಧಿ ಪಕ್ಷ, ಸರ್ಕಾರದ ವಿರೋಧಿ ಪಕ್ಷ ಪಾದಯಾತ್ರೆ ಮಾಡ್ತಾಯಿದ್ರಿ. ಖರೆ ಸಣ್ಣದಾಗಿ ಹಿಡ್ಕೊಂಡು ನಾವು ಏನಿದ್ರು ಮೊದಲ ಪವಿತ್ರ ತಾಯಿ ತಂದೆಯಿಂದ ನಾವು ಬಂದಂಥ ಬಳಗ, ತಾಯಿ ತಂದೆ ದೇವರಿಗೆ ನಮಸ್ಕಾರ ಮಾಡಿ ತಾಯಿ ಹಾಲು ಕುಡಿದು ಬಂದಿರತಕ್ಕಂಥ ಬಳಗ ನಾವು ನೇರವಾಗಿ ಇದ್ದಂಗೆ ಇದ್ದಿದ್ದನ್ನು ಪರೀಕ್ಷೆ ಮಾಡಿ ಮಾತಾಡಬೇಕು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತಕ್ಕಂಥ ಮಾತು ನಮ್ಮ ಹಿರಿಯರು ಕೊಡ್ತಾರೆ. ಚರ್ಚೆ ಮಾಡಿಕೊಂಡು ನಾವು ಓದ್ತೇವೆ, ನಿಮ್ಮಿಂದ ಮುಖಾಂತರ ನೋಡ್ತಾ ಇದ್ದೀವಿ, ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ. ನಾವೇನು ಪಾಪ ಕ್ಲಾಸ್ಮೇಟ್ ಇಲ್ಲ, ಮೂಡೋದಾಗ ನಾವು ಮೆಂಬರ್ಸ್ ಇಲ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ, ಶಾಸಕರಿಲ್ಲ, ವಿರೋಧ ಪಕ್ಷದ ಇಲ್ಲ, ಮತ್ತೊಂದಿಲ್ಲ. ಆದರೂ ಸಹಿತ ತಮ್ಮ ಮುಖಾಂತರ ತಿಳ್ಕೊಳ್ತಾ ಇದ್ದೀವಿ.
ಪಾರ್ವತಿ ತಾಯಿಯವರು ಅವ್ರದ್ದು 3 ಎಕರೆ 16 ಗುಂಟೆ ಜಮೀನ ಸರ್ಕಾರ ವಶಪಡಿಸಿಕೊಂಡಿತ್ತು ಅಂತ ಬರ್ತಾ ಇದೆ. ವಶಪಡಿಸ್ಕೊಳ್ಳೋದ್ರಾಗ ಅಧಿಕೃತ ಅನಧಿಕೃತ ಮಾಡಿರ್ತಾರೆ. ಈಗ ನಮ್ಮ ಬೀದರ್ದಲ್ಲಿ ಇರ್ಬೋದು, ಎಲ್ಲ ಕಡೆ ಇರ್ಬೋದು, ನನಗೆ ಗೊತ್ತಿಲ್ಲ. ಸರ್ಕಾರ ವಶಪಡಿಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಪರಿಹಾರನೂ ಕೊಡಬೇಕು ಅನ್ನೋದೊಂದು ಇರ್ತದೆ. 3 ಎಕರೆ 16 ಗುಂಟೆ ಹೋಗಿದ ನಂತರ 2017ರಂತ ತಮ್ಮ ಮಾಧ್ಯಮ ಮುಖಾಂತರ ನೋಡಿದ್ವಿ. 17ರಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗ ಅವರು ನನ್ನ ಈ ಥರ 3 ಎಕರೆ 16 ಗುಂಟೆ ಜಮೀನು ಹೋಗಿದೆ, ನಮಗೇನು ಪರಿಹಾರ ಕೊಡ್ತೀನಿ ಅಂತ ಅಪ್ಲಿಕೇಶನ್ ಹಾಕಿದ್ದಾರೆ ಹೊರತಾಗಿ ಇಂಥ ಪ್ಲೇಸ್ನಲ್ಲಿ ಕೊಡಿ, ಇಷ್ಟೇ ನಮಗೆ ಸೈಟ್ ಕೊಡಿ, ಈ ಜಾಗದಲ್ಲೇ ಕೊಡಬೇಕು ಅಂತ ಕೇಳಿಲ್ಲ ಅಂಥೇಳಿ ನಮ್ಮ ಪೊನ್ನಣ್ಣ ಅವರು ಮಾತಾಡೋದು ಕೇಳಿದ್ದೀವಿ. ಹಂಚಿಕೆ ಮಾಡಿದಾರಂತದ. ಯಾರು ಇಲ್ಲಿ ಕೊಟ್ಟಿದ್ದಾರೋ ತಾಯಿಯವರಿಗೆ ಆ ಜಾಗದಲ್ಲಿ 115 ಸಮಥಿಂಗ್ ಏನೋ ಅಂತ ಕೇಳಿದ್ರು, ನಮ್ಗೆ ಗೊತ್ತಿಲ್ಲ. ಅಂದ್ರೆ 115 ಎಲ್ಲರೂ ಬಿಟ್ಟು ಏನಾಗಿದೆ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಮಾಡಬೇಕಲ್ಲ ವಿರೋಧ ಪಕ್ಷದವ್ರಿಗೆ ಸಹಿತ. ಕೇವಲ ಸಿದ್ದರಾಮಯ್ಯವರು ಯಾಕೆ ಹೊಟ್ಟಿ ಏನು ಉರಿತಾ ಇದೆ ಅಂದ್ರೆ, ಸಿದ್ದರಾಮಯ್ಯವರು ಬಡವರ ಬಗ್ಗೆ ಅನ್ನದಾತ ಆಗಿರ್ತಕ್ಕಂಥವ್ರು, ಅವರ ಕಷ್ಟ ಸಹಿಸ್ಕೊಂಡು ಬಂದಾಗ ಕಷ್ಟ ಬಿಲ್ಲು 2000 ಬಂತು ಅಂದ್ರೆ ಏನು ಮಾಡ್ಬೇಕ್ರಿ ನಮ್ಮ ಹೆಂಡತಿ ಅಂತೇಳಿ ಏನು ಜೈಯಲ್ಲೇ ಅಂತೇಳಿಲ್ಲ, ಅದು ತಪ್ಪಿಸ್ತಕ್ಕಂಥ ಕೆಲಸ. ಹೆಣ್ಣುಮಗಳು ಸುಖವಾಗಿದ್ದಳು ಮನೆಗಂದ್ರೆ ಆ ಕುಟುಂಬ ಶಾಂತಿ ಇರ್ತದ. ಮನೆ ಅಂತ ಎರಡು ಅಕ್ಷರದ ಮನಸ್ಸು ನೆಮ್ಮದಿ, ಮನೆ ನೆಮ್ಮದಿ, ಮನಸ್ಸು ನೆಮ್ಮದಿ ಅಂದ್ರೆ ಮನೆಗಿನ ಹೆಣ್ಮಗಳು ನೆಮ್ಮದಿ ಇದ್ರೆ ಕುಟುಂಬ ನೆಮ್ಮದಿ ಇರ್ತದೆ. ಆ ನೆಮ್ಮದಿ ಇರಬೇಕಂತ ತಿಳ್ಕೊಂಡು ಕಷ್ಟ ತಿಂದಂಥ ಸಿದ್ದರಾಮಯ್ಯವರು ಅವರಿಗೆ ಕರೆಂಟಿನ ಬಿಲ್ ಮಾಫ್ ಮಾಡಿದ್ದಾರೆ. ಈಗ ಟೀಕಾ ಮಾಡೋರು ಮಾಡ್ತಾರೆ. ಅದ್ರಾಗ ಭೀ ಕೆಲವೊಂದು ನನಗೂ ಕೇಳಿದ್ರೆ, ಅಣ್ಣ ನನಗೆ ಪೈಲಕ್ಕೆ ಬರ್ತಿತ್ತು ಈಗ 2000 ಮ್ಯಾಲೆ ಅಂದ್ರೆ, ಮೊದಲು ಒಂದು ವರ್ಷದಲ್ಲಿ 22, 23ನೇ ಇಸ್ವಿಯಲ್ಲಿ ನಿಮ್ಮ ಮನೆ ಒಳಗೆ ಯಾವ ರೀತಿ ಕರೆಂಟು ಎಷ್ಟು ಯೂನಿಟ್ ಬರ್ತಿತ್ತು, 50 ಬಂದ್ರೆ 55%, 55 ಕೊಡ್ಬೇಕಂತ, 100 ಬಂದ್ರೆ 110 ಕೊಡ್ತೀವಿ ಅಂತ ಹೇಳಿದಾರೆ. ಆವಾಗ 35 ಬರ್ತಿತ್ತು. ಇವಾಗ ಫ್ರೀ ಕೊಡ್ಲತ್ತಾರ ಅಂತ ತಿಳ್ಕೊಂಡು ಮೈಯೆಲ್ಲ AC ಹಚ್ಕೊಂಡು ರಾತ್ರಿ ಬಿ AC ಹಾಕ್ಕೊಂಡು ಮಾಡಿದಾಗ ಅದು 200 ಯೂನಿಟ್ ಮ್ಯಾಲೆ ಹೋಯ್ತಂದ್ರೆ ಕೊಡಲ್ಲ ಹೊಂಟನ್ ಸಿದ್ದರಾಮಯ್ಯ. ಇದು ಮೂರ್ಖರ ಲಕ್ಷಣ. ಇತಿಹಾಸ ತಿಳ್ಕೊಂಡು ಮಾತಾಡ್ಬೇಕಾಗ ಪಾಠ ಬಳೋತ್ ಹೇಳಿದ್ರೆ ಕಷ್ಟ ಆಯ್ತದ, ಸುಳ್ಳು ಹೇಳೋದು ಸೀದಾ ಸೀದಾ ಅದು ನಮ್ಮನ್ನ ಬೇರೆ ಆಗ್ತದೆ. ಈ ಕಾರಣದಿಂದ ಪ್ರತ್ಯಕ್ಷ ಕಂಡವರು ಪ್ರಮಾಣಿಸಿ ನೋಡಬೇಕು. ಅವರು ಮೂಡಾಕ ಲೆಟರ್ ಕೊಟ್ಟವರು ಸಿದ್ದರಾಮಯ್ಯ ಸಾಹೇಬರು 2023ರಲ್ಲಿ ಏನಿತ್ತು ಮೂಡಾದವರಿಗೆ, ನೀವು ಇದಕ್ಕೆ ಎನ್ಕ್ವೈರಿ ಮಾಡಿರಿ, ಇವ್ರು ಸರ್ಕಾರ ಬಂದ ಮೇಲೆ ಎನ್ಕ್ವೈರಿ ಮಾಡಿರಿ, ಏನು ಮಿಸ್ಟೇಕ್ಸ್ ಅವ ತಿಳಿಸ್ರಿ ಸರ್ಕಾರಕ್ಕಂಥೇಳಿ ಕಮಿಟಿ ಕೂಡಿಸಿ ಚೆಕಪ್ ಮಾಡ್ಲಕ್ಕೆ ಹೇಳಿರ್ತಕ್ಕಂಥವ್ರಿಗೆ ಇನ್ನು ಕಮಿಟಿ ಮಾಡಿ ಚೆಕಪ್ ಮಾಡಿದ್ರೆ ಅಂದ್ರೆ ಬರ್ತದೆ ಯಾರು ಪೀರಿಯಡ್ದಾಗ ಕೊಟ್ಟವ್ರು ಯಾರು? BJP ಸರ್ಕಾರ ಅವ್ರಿಗೆ 14 ಸೈಟ್ ಕೊಟ್ಟದ, ಇನ್ನು ನಮ್ಮದೇ ಹೊರಗೆ ಬರ್ತಲ್ಲ ಅಂತ ತಿಳ್ಕೊಂಡು ಅದು ಬರ್ಗೊಡ್ಬೇಡಂತ ಇದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಮೇರಾ ಭಾರತ್ ಮಹಾನಲತ್ತೀವಿ, ಭಾರತ ದೇಶ ಹೆಮ್ಮೆದಲತ್ತಿದೆವು. ಖರೆ ನಮ್ಮ ಗುಣಗಳು ನೋಡ್ಕೊಂಡಿದ್ರೆ ನನಗನ್ನಿಸ್ತದ ನಾವು ಸುಮ್ಮನೆ ವಚನಗಳು ಕೇಳಿದೆವು, ನೋಡಿಲ್ಲ. 890 ವರ್ಷ ಕೆಳಗೆ ನಾವು ಇದ್ದಿಲ್ಲ. ಆದ್ರೆ ಅವತ್ತೇ ಹೇಳ್ತಿದ್ರು ಅಣ್ಣ ಬಸವಣ್ಣವ್ರಿಗೆ ಸಹಿತ ಕೂಡಲ ಸಂಗಮ ತಕ ಓಡಿಸಿರ್ತಕ್ಕಂಥ ಕೊಂಡಿ ಮಿಂಚಣದಿರು ಈ ದೇಶದಾಗಿರ್ತಕ್ಕಂಥ ಕಲ್ಯಾಣದಿಂದ ಯಾವ ಒಂದು ಜಾತಿ ಮೇಲೆ ಹೊಟ್ಟೆ ಕಿಚ್ಚು ಮಾಡಬಾರ್ದು ಅಂತ ತಿಳ್ಕೊಂಡು ಯಾವ ಮಾದಾರ ಚೆನ್ನಯ್ಯನ ಅಥವಾ ಸಮಗಾರ ಹರಳಯ್ಯನ ಮಗಳಿಗೆ ಕೊಟ್ಟು ಮಧುವರ್ಷನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೋ, ಸೊ ಮಾದಾರ ಚೆನ್ನಯ್ಯನ ಮನೆಗೆ ಊಟ ಮಾಡ್ತಾರೋ, ಜಾತಿ ಬೇಡ, ಧರ್ಮ ಬೇಡ, ಎಲ್ಲರಿಗೆ ಸರಿಸಮಾನ ಇರಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂಥ ನಿಟ್ಟಿನಲ್ಲಿ ಸವಲತ್ತು ಕೊಡೋದು ನೋಡಿಕೊಂಡು ಹೊಟ್ಟೆ ಕಿಚ್ಚು ಇವ್ರಿಗೆ ಏನಾಗ್ತಾ ಇದೆ, ನಮ್ಮದು ಗರೀಬರು ಇದ್ದವರಿದ್ರೆ ನಮ್ಮಲ್ಲಿ ಹುಚ್ಚರಪ್ಪಲೆ ದುಡಿತಿರು, ಅಶಕ್ತರಿದ್ರೆ ಒಂದು ತುತ್ತು ರೊಟ್ಟಿಗಾಗಿ ಕೂಲಿ ಪ್ರಾಣಿಗಳಪ್ಪಲೆ ಬದುಕ್ತಿರು.
ನಮಸ್ಕಾರಗಳು. ನಾನು ಡಾಕ್ಟರ್ ಮಲ್ಲಿಕಾರ್ಜುನ್ ಹಂಗರಗೆ, ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಬೀದರ್ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ತಿಳಿಸುವುದೇನೆಂದರೆ, ಕರ್ನಾಟಕ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಆವರಣದಲ್ಲಿ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯಿಂದ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಲೇಜನ್ನು ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಪ್ರಾರಂಭಿಸಿದೆ. ಇದು evening college of BCA, BBA ಮತ್ತು ಕಾಮರ್ಸ್ ಅಂತಕ್ಕಂಥ ಹೆಸರಿನಲ್ಲಿ ಈ ಈವ್ನಿಂಗ್ ಕಾಲೇಜನ್ನು ಪ್ರಾರಂಭಿಸಲಾಗಿದೆ. ಈ ಈವ್ನಿಂಗ್ ಕಾಲೇಜ್ ಪ್ರಾರಂಭಿಸಲು ಮುಖ್ಯ ಉದ್ದೇಶ ಅನೇಕ ಜನ ವಿದ್ಯಾರ್ಥಿಗಳು, ಅನೇಕ ಜನ ಸೇವೆಯಲ್ಲಿದ್ದವರಿಗೆ ಉನ್ನತ ಶಿಕ್ಷಣದ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅಂಥ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಕಚೇರಿಗಳಲ್ಲಿ ಸೇವೆ ಮಾಡ್ತಕ್ಕಂತಹ ಒಬ್ಬ ಗ್ರ್ಯಾಜುಯೇಟ್ ಆಗಲಿಕ್ಕೆ ಇಚ್ಛೆ ಪಡ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಸುವರ್ಣಾವಕಾಶ ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಜಾಬ್ಶೆಟ್ಟಿಯವರು ಇದೇ ಶೈಕ್ಷಣಿಕ ಸಾಲಿನಿಂದ Karnataka evening college of BCA, BBA ಮತ್ತು ಕಾಮರ್ಸ್ ಅಂತಕ್ಕಂಥ ಒಂದು ಹೊಸ ಕಾಲೇಜನ್ನು ಪ್ರಾರಂಭಿಸಿದ್ದಾರೆ. ಈ ಕಾಲೇಜಿನಲ್ಲಿ ಈಗಾಗಲೇ ಪ್ರವೇಶ ಪ್ರಾರಂಭವಾಗಿವೆ. ಈ ಕಾಲೇಜಿನಲ್ಲಿ BCA ಸಲುವಾಗಿ, BBA ಸಲುವಾಗಿ ಹಾಗೂ ಕಾಮರ್ಸ್ ಸಲುವಾಗಿ ಪ್ರವೇಶ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ ಇದೆ. ಕೆಲಸದ ಜೊತೆಯಲ್ಲಿ ಕಲಿಕೆ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಮಾಡಿಕೊಟ್ಟಿದೆ. ತಾವು ಇದರ ಸದುಪಯೋಗ ಪಡ್ಕೋಬೇಕು. ಇದು ಈವ್ನಿಂಗ್ ಕಾಲೇಜ್ ಇದ್ದರೂ ಕೂಡ ಇದು ಬೀದರ್ ವಿಶ್ವವಿದ್ಯಾಲಯಕ್ಕೆ ಅಫಿಲಿಯೇಟೆಡ್ ಆಗಿದೆ, ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಡಿಗ್ರಿ ಪದವಿಯ ಜೊತೆಯಲ್ಲೇ ಪರೀಕ್ಷೆಗಳಾಗ್ತವೆ. ಎಲ್ಲವೂ ಕೂಡ ಡೇ ಕಾಲೇಜಿನಲ್ಲಿದ್ದಿರ್ತಕ್ಕಂಥ ವ್ಯವಸ್ಥೆ ಈವ್ನಿಂಗ್ ಕಾಲೇಜಿನಲ್ಲೂ ಅದೇ ವ್ಯವಸ್ಥೆ ಇರುತ್ತದೆ. ಕೇವಲ ಸಮಯದಲ್ಲಿ ಮಾತ್ರ ವ್ಯತ್ಯಾಸ ಇರುತ್ತದೆ. ಕಲಿಸ್ತಕ್ಕಂಥ ಶಿಕ್ಷಕರು, ಇರ್ತಕ್ಕಂಥ ಪ್ರಯೋಗಾಲಯಗಳು ಮತ್ತು ಇರತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಅದೇ ಆಗಿರುತ್ತದೆ. ಕೇವಲ ಸಮಯದಲ್ಲಿ ಮಾತ್ರ ಒಂದು ಬದಲಾವಣೆ ಆಗಿರುತ್ತದೆ. ಇದರ ಸದುಪಯೋಗ ಈ ಭಾಗದ ವಿದ್ಯಾರ್ಥಿಗಳು ಯಾರಿಗೆ ಡೇನಲ್ಲಿ ಕಾಲೇಜಿಗೆ ಬರೋಕ್ಕಾಗುವುದಿಲ್ಲವೋ, ಅವರು ಅತ್ಯಂತ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದು ಅವರಿಗೆ ಡೇ ಕಾಲೇಜ್ ಅಟೆಂಡ್ ಆಗದೆ ಹೈಯರ್ ಎಜುಕೇಷನ್ನಿಂದ ವಂಚಿತರಾಗಿರ್ತಾರೋ ಅವರಿಗೆ ಇದೊಂದು ಸುವರ್ಣಾವಕಾಶ. ಅನೇಕ ಕಚೇರಿಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಗ್ರ್ಯಾಜುಯೇಟ್ ಇಲ್ಲದ ಒಬ್ಬ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸೇವಕರಾಗಿರ್ಬೋದು, ಅವರಿಗೂ ಕೂಡ ಇದೊಂದು ಸುವರ್ಣಾವಕಾಶ. ಒಂದು ಗ್ರ್ಯಾಜುಯೇಷನ್ ಮುಗಿಸ್ಲಿಕ್ಕೆ ಈ ಸುವರ್ಣ ಅವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು. ಈ ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಿರತಕ್ಕಂತಹ ಈ ಭಾಗದ ಜನತೆ ಇದರ ಲಾಭವನ್ನು ಪಡ್ಕೋಬೇಕು ಅಂತ ನನ್ನ ಕಳಕಳಿ ಮನವಿ.